ಸರ್, ಈಗ ನೀವು ಯಶ್ ಅವ್ರ ಜೊತೆ ಕೂಡ ಕೆಲಸ ಮಾಡಿದವರು. ಇವತ್ತು ಯಶ್ ಅವ್ರನ್ನ ಈ ಅವ್ರ ಬೆಳೆ ಅವಳ ಅವರ ಬೆಳವಣಿಗೆನ ನೋಡಿದಾಗ ನಿಮಗೆ ಎಷ್ಟು ಖುಷಿ ಇದೆ? ನೀವು ಕಂಡಂತೆ ಯಶ್ ಅವ್ರ ಬಗ್ಗೆ ಹೇಳೋದಾದ್ರೆ?
ಏ ತುಂಬ ಖುಷಿ ಆಗುತ್ತೆ. ಸಿ, ಕನ್ನಡ ಇಂಡಸ್ಟ್ರಿನ ಒಂದು ಬೇರೆ ಲೆವೆಲ್ಗೆ ತಗೊಂಡೋದ ಒಬ್ಬ ವ್ಯಕ್ತಿ ಅಂತಲೇ ಹೇಳ್ತೇನೆ ನಾನು. ಯಾವ ಯಾವ ಯಾಕೆಂದರೆ ಕೆ ಜಿ ಎಫ್ ಒಂದನ್ನು ಒಂದು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಿದ್ದಲ್ಲಿ ತುಂಬ brain behind that idea is Yash sir. ನನಗೆ ಗೊತ್ತಿದೆ ಅದು. ಅವರೇ ಎಲ್ಲ ಕಡೆನೂ ಹೋಗಿ ಮಾತಾಡಿ ಈ ಥರ ಒಂದು ಪ್ರಮೋಷನ್ ಮಾಡಿ ಆ, ಯಶ್ ಓವರ್ ನೈಟಲ್ಲಿ ಒಂದು ಒಂದು ಕನ್ನಡ ಇಂಡಸ್ಟ್ರಿಯಲ್ಲಿ ಈ ಥರ ಸಿನಿಮಾ ಮಾಡೋಕ್ಕಾಗುತ್ತೆ, ಮೇಕಿಂಗ್ ವೈಸು ಬೇರೆ ಥರ ಒಂದು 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 ವರ್ಲ್ಡ್ ಲೆವೆಲ್ ಸಿನಿಮಾ ಮಾಡೋಕ್ಕಾಗುತ್ತೆ ಅನ್ನೋದನ್ನು ಪ್ರೂವ್ ಮಾಡಿ ಇವತ್ತು ಕನ್ನಡ ಇಂಡಸ್ಟ್ರಿಗೆ ಒಂದು ರೆಸ್ಪೆಕ್ಟ್ ಇದೆ ಅಂದರೆ ಯಶ್ ಅವ್ರದ್ದು ಕಾಂಟ್ರಿಬ್ಯೂಷನು ಇದೆ. That PAN India ಲೆವೆಲಲ್ಲಿ ಒಂದು ಸಿನಿಮಾ ಮಾಡಿ, ಕಮರ್ಷಿಯಲ್ ಸಿನಿಮಾ ಮಾಡಿ, ಒಂದು ಅಷ್ಟು ಇಂಡಸ್ಟ್ರಿನೂ ವರ್ಲ್ಡ್ ಸಿನಿಮಾ ಇಂಡಸ್ಟ್ರಿನೂ ಕನ್ನಡ ಕನ್ನಡ ಬಗ್ಗೆ ಕನ್ನಡ ಕಡೆ ತಿರುಗಿಸಿದ್ದು ಯಶ್ sir. So I am really proud of him. And ಅವ್ರ ವಿಷನು ಈಗ ಚೆನ್ನಾಗಿದೆ. ನೆಕ್ಸ್ಟು ಟಾಕ್ಸಿಕ್ ಸಿನಿಮಾ ಮಾಡೋದಲ್ಲೂ ಒಂದು ದೊಡ್ಡ ವಿಷನ್ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಒಳ್ಳೆಯದಾಗುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಒಬ್ಬ ಆಸ್ಕರ್ ನಾಮಿನೇಷನ್ ಆಗಿರುವ ಒಬ್ಬ ಡೈರೆಕ್ಟರ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ, ವಿಮನ್ ಡೈರೆಕ್ಟರ್ನ ಆಯ್ಕೆ ಮಾಡ್ಕೊಂಡು ಮಾಡ್ತಾ ಇದ್ದಾರೆ ಅಂದರೆ there is a big vision, ಏನೋ ಒಂದು ಇದೆ. ಅದು ಒಳ್ಳೆಯದಾಗಲಿ ಅನ್ನೋದು ನನ್ನ.
ನೀವು ಕಂಡಂತೆ ನಿಮ್ಮ ಜೊತೆ ಹೇಗಿರ್ತಿದ್ರು?
ಹೇ ಚೆನ್ನಾಗಿ, ವೆರಿ ಫ್ರೆಂಡ್ಲಿ. ನಾವು ಸಂತು ಸ್ಟಾರ್ಟ್ ಸ್ಟ್ರೇಟ್ ಫಾರ್ವರ್ಡ್ ಸಿನಿಮಾದಲ್ಲಿ continuously worked with him almost six months. Very simple man. ಆ ಟೈಮಲ್ಲಿ ರಾಧಿಕಾ ಪಂಡಿತ್ ಮತ್ತು ಯಶ್ ಅವ್ರದ್ದು ಲವ್ ಇತ್ತು, ಅದನ್ನು ನಾವು ನಮಗೆ ಗೊತ್ತಿತ್ತು ಅದು.
ನಿಮ್ಗೆ ಗೊತ್ತಿತ್ತು.
ಸೊ ಬಟ್ ಒಂದು ನನ್ನ ತುಂಬ ಪ್ರೌಡ್ ವಿಷಯ ಏನಂದರೆ ಯಶ್ ಅವ್ರ ವಿಷಯದಲ್ಲಿ ಲೊಕೇಶನಲ್ಲಿ ಕ್ಯಾಮ್ರಾ ಮುಂದೆ ಬಂದು ನಿಂತ್ಕೊಂಡ್ರೆ ಆಟ ಆಡೋದು, ಏನೋ ಇದು ಮಾಡೋದು, ಫುಲ್ ಫೋಕಸ್ ಆ ಸೀನ್ ಮೇಲೆ ಇರುತ್ತೆ. ನಾನು ಒಂದು ಸರಿ ನೋಡಿದೆ, ಒಂದು railway station, Chikkaballapur railway station ಎಲ್ಲೋ ಮಾಡ್ತಾ ಇರುವಾಗ ರಾಧಿಕಾ ಪಂಡಿತ್ ಅವ್ರು ಏನೋ ಒಂದು ಸುಮ್ಮನೆ ಒಂದು ಕಿಂಡಲಾಗಿ ಏನೋ ಒಂದು ಹೇಳಿದ್ರು, ಶ್ ಅಂದರು. ಸೊ ಆ ಥರ ಅವ್ರು ಹೆಂಗಂದ್ರೆ ಫ್ರೆಂಡ್ಲಿಯಾಗಿ ಏನೋ ಹೇಳಿದ್ರು, ಇವ್ರು ಶ್ ಅಂತ ಹೇಳಿದ್ರು. ಸೊ ಹೆಂಗಂದರೆ ಆ ಕ್ಯಾಮ್ರಾ ಮುಂದೆ ಬಂದರೆ ಅಷ್ಟೇ ಇದು, ಮೊಬೈಲ್ ಯೂಸ್ ಮಾಡೋದು, ಚಿಟ್ಚಾಟ್ ಮಾಡೋದು ಅದೆಲ್ಲ ಇಲ್ಲ. ಸಿನಿಮಾ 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 ಹಂಗೆ ಇರ್ತಾರೆ ಯಶ್ ಅವ್ರು. ಅದೇ ಥರ ಆಟ ಆಡ್ ಹೊರಗಡೆ ಬಂದು ಮಾತಾಡುವಾಗ ಸಖತ್ ಫ್ರೆಂಡ್ಲಿಯಾಗಿ ಮಾತಾಡ್ತಾರೆ. ಅದು ಜನರಲಿ ನಿಮಗೆ ಅಂದ್ರೆ ಒಂದು ಇನ್ಸಿಡೆಂಟ್ ಮಾತ್ರ ಸಖತ್ತಾಗಿ ಜ್ಞಾಪಕ ಇದೆ ನನಗೆ. ಒಂದು ರೈನ್ ಎಫೆಕ್ಟಲ್ಲಿ, ಸಂತು ಸ್ಟ್ರೇಟ್ ಫಾರ್ವರ್ಡಲ್ಲಿ ಒಂದು ರೈನ್ ಎಫೆಕ್ಟಲ್ಲಿ ಬಂದು ಮಗು ಡೆಲಿವರಿ ಎಪಿಸೋಡ್ ಒಂದು ಇದೆ ಅಲ್ಲ, ಆ ಎಪಿಸೋಡ್ಗೆ ಫಸ್ಟ್ ಡೇ ನಾವು ಶೂಟ್ ಮಾಡುವಾಗ ತುಂಬ ಡೈಲಾಗ್ ಇದೆ ರೈನಲ್ಲಿ. ಸೊ ಮೈಕಲ್ಲಿ ಪಿಕ್ ಆಗಿಲ್ಲ ಅದು. ಮೈಕ್ ಹಾಕಿರ್ತೀವಲ್ಲ, ಡಬ್ಬಿಂಗ್ ಟ್ರ್ಯಾಕ್ ಬೇಕಲ್ಲ, ಅದಕ್ಕೋಸ್ಕರ ಶೂಟಿಂಗಲ್ಲಿ ಮೈಕ್ ಹಾಕಿರ್ತೀವಿ, ಅದು ಪಿಕ್ ಆಗಿಲ್ಲ. ನಾನು ಅಷ್ಟರೊಳಗೆ ಬಂದು ಏನು ದಯಾಳವ್ರೆ, ಸೌಂಡೇ ಪಿಕ್ ಆಗಿಲ್ಲ, ತುಂಬ ಡೈಲಾಗ್ ಇದೆ, ಡಬ್ಬಿಂಗ್ ತೊಂದರೆ ಆಗುತ್ತೆ ಅಂತ ಹೇಳಿದರು ನನ್ನ ಹತ್ರ. ನಾನಾದರೆ ಬರೀ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ನಾನು ಅಷ್ಟೇ. ನಾನು ಬಂದು ಏನು ಮಾಡೋದು, ಅಷ್ಟು ಬ್ರೌಸ್ ಮಾಡಿಬಿಟ್ಟು ಅದರಲ್ಲಿ ರೈನ್ ಎಫೆಕ್ಟಲ್ಲಿ ಮೈಕ್ನ ಹೆಂಗೆ ಯೂಸ್ ಮಾಡೋದು, ವಿತೌಟ್ ಇದು ನೀರು ಒಳಗಡೆ ಹೋಗಬಾರ್ದು ಯೂಸ್ ಮಾಡುವಾಗ ಅದು ಏನಿತ್ತು ಅದರಲ್ಲಿ you can use the condoms ಇದೆ ಅಲ್ಲ, ಕಾಂಡೂಮ್ಸ್ನ ಬಂದು ಕಟ್ ಮಾಡಿಬಿಟ್ಟು you use it like a layer ಮಾಡಿ, ಸೊ ಸೌಂಡ್ ಬಂದು ನಿಮಗೆ ಇರುತ್ತೆ ಅನ್ನೋದೆಲ್ಲ ನೆಟ್ಟಲ್ಲಿ ಇತ್ತು. ಸೊ ನೆಕ್ಸ್ಟ್ ಡೇ ನಾನು ಸಿನ್ಸಿಯರಾಗಿ ತೊಗೊಂಡೋಗಿ ಅದೆಲ್ಲ ಕಟ್ ಮಾಡಿಕೊಂಡು ಕೂತಿದ್ರೆ, ಅಯ್ಯೋ ಅದು ಅದಕ್ಕೆ ಬಂದ್ಬಿಟ್ಟು ಏನೋ ಒಂದು ಅಷ್ಟು ಕೆಂಡಲ್ ಮಾಡಿದ್ರು ಅವರು. ಓ, ಇದು ಇದು ಇದಕ್ಕೂ ಯೂಸ್ ಮಾಡ್ತೀರಾ ನೀವು ಅಂತೆಲ್ಲ ಹೇಳಿದ್ರು. So when there is no work, ಫನ್ನಿಯಾಗಿ ಮಾತಾಡೋದು ಕರೆಕ್ಟ್ ಮಾತಾಡ್ತಾರೆ, ಬಟ್ ಸಿನಿಮಾ ಅಂತ ಬರುವಾಗ ತುಂಬ ಫೋಕಸ್ಡ್ ಆಗಿ ಕೆಲಸ ಮಾಡ್ತಾರೆ. ಆ ಥರ ತುಂಬ ಬ್ಯಾಲೆನ್ಸ್ಡ್ ಆಗಿ ನಾನು ನೋಡಿರುವ ವ್ಯಕ್ತಿ ತುಂಬ ಕಮ್ಮಿ, ಅದರಲ್ಲಿ ಯಶು ಒಬ್ಬರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.